ಸಾವಿರದ ಇಪ್ಪತ್ಮೂರು ಜುಲೈ ತಿಂಗಳಲ್ಲಿ ಪ್ರಾರಂಭ ಮಾಡೋದು. ಆಗಸ್ಟ್ ತಿಂಗಳಲ್ಲಿ ಮೈಸೂರಿನಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿ ಕೊಟ್ಟು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ, ಆ ಕುಟುಂಬದ ಯಜಮಾನಿಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೀವೋ ಇಲ್ಲ? ಆ ಏನ್ರಮ್ಮ ಕೊಡ್ತಾ ಇದೀವೋ ಇಲ್ಲ? ನಾವು ಯಾಕೆ ಎರಡು ಲಕ್ಷ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅಂತಂದ್ರೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗಬೇಕು. ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆದ್ರೆ ಆರ್ಥಿಕ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ, ಸರ್ಕಾರಕ್ಕೆ ಆದಾಯನೂ ಕೂಡ ಬರ್ತದೆ, ತೆರಿಗೆ ಬರ್ತದೆ. ಅದಕ್ಕೋಸ್ಕರವಾಗಿ ನಾವು ಪ್ರತಿ ಕುಟುಂಬದ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಆಮೇಲೆ ಶಿವಮೊಗ್ಗದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿನಲ್ಲಿ ಎಲ್ಲ ಪದವೀಧರ ನಿರುದ್ಯೋಗಿಗಳಿಗೆ, ಡಿಪ್ಲೊಮಾ ನಿರುದ್ಯೋಗಿಗಳಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನವನ್ನ ಮಾಡೋದು. ಬಹುಶಃ ದಾವಣಗೆರೆಯಲ್ಲೂ ಕೂಡ ನಿರುದ್ಯೋಗಿ ಯುವಕರು, ಪದವೀಧರರಿಗೆ ಮತ್ತೆ ಡಿಪ್ಲೊಮಾ ಹೋಲ್ಡರ್ಸ್ಗೆ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಎಲ್ಲ ಅಭಿವೃದ್ಧಿ ಕೆಲಸ ಎಲ್ಲ. ಪ್ರತಿ ವರ್ಷ ಐವತ್ಮೂರು ಸಾವಿರದಿಂದ ಅಲ್ಲ ಐವತ್ಮೂರು ಸಾವಿರ ಕೋಟಿಯಿಂದ ಐವತ್ತೈದು ಸಾವಿರ ಕೋಟಿ ಖರ್ಚಾಗ್ತಾ ಇದೆಯಲ್ಲ, ಇದು ಅಭಿವೃದ್ಧಿ ಅಲ್ವಾ? ಆ? ಅಭಿವೃದ್ಧಿ ಅಲ್ವಾ? ಪ್ರತಿ ಜಿಲ್ಲೆಯಲ್ಲಿ ಇವತ್ತು ಒಂದ್ ಸಾವಿರ ಕೋಟಿ, ಒಂದೂವರೆ ಸಾವಿರ ಕೋಟಿ, ಎರಡು ಸಾವಿರ ಕೋಟಿ, ಎರಡೂವರೆ ಸಾವಿರ ಕೋಟಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇದಾವಲ್ಲ, ಅವು ಅಭಿವೃದ್ಧಿ ಅಲ್ವಾ? ಈ ಬಿಜೆಪಿಯವರಿಗೆ ಅವರ ಅಧಿಕಾರದಲ್ಲಿದ್ದಾಗ ಒಂದು ಮನೆ ಕೊಡ್ಲಿಲ್ಲ, ಒಂದು ಮನೆ ಕೊಡ್ಲಿಲ್ಲ, ಲೂಟಿ ಮಾಡ್ಕೊಂಡು ಕೂತಿದ್ರು, ಬರೀ ಲೂಟಿ. ಇವತ್ತು ನಾವು ಬರೀ ದಾವಣಗೆರೆ ಒಂದೇ ಜಿಲ್ಲೆಯಲ್ಲಿ, ಅದು ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕರಿಗೆ ಸಾವಿರದ ಎಂಟುನೂರ ತೊಂಬತ್ತೆರಡು ಮನೆಗಳನ್ನು ಕೊಟ್ಟಿದ್ದೇವೆ. ನಾಚಿಕೆ ಆಗಲ್ಲ ಅವರಿಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ಅವರಿಗೆ?
ಆ ನೀವ್ ಹೇಳ್ಬೇಕ್ರಿ, ನಾನು ಹೇಳೋದಲ್ಲ. ನಾನು ಹೇಳಿದ್ರೆ ರಾಜಕೀಯ ಮಾಡ್ತಾರೆ ಮುಖ್ಯಮಂತ್ರಿಗಳು, ಸಿದ್ದರಾಮಯ್ಯನವರು ರಾಜಕೀಯ ಮಾಡ್ತಾರೆ. ನೀವು ಹೇಳ್ಬೇಕು, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ನಿಮ್ಮ ಸರ್ಕಾರ. ನಾವು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ, ವಿಶೇಷವಾಗಿ ಹೆಣ್ಮಕ್ಳಿಗೆ, ರೈತರಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಶಕ್ತಿ ಬರಬೇಕು, ಆರ್ಥಿಕವಾಗಿ ಶಕ್ತಿ ಬರಬೇಕು, ಸಾಮಾಜಿಕವಾಗಿ ಶಕ್ತಿ ಬರಬೇಕು, ಶೈಕ್ಷಣಿಕವಾಗಿ ಶಕ್ತಿ ಬರಬೇಕು. ಇದನ್ನ ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ರಾಜ್ಯದ ಸರ್ವತೋಮುಖವಾದಂಥ ಅಭಿವೃದ್ಧಿಯನ್ನ ಮಾಡಬೇಕು, ಎಲ್ಲರಿಗೂ ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಏನಂತ ಹೇಳಿದ್ರು? ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಸಾರ್ಥಕ ಆಗ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದಾಗ ಮಾತ್ರ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲವೇ ಸಾರ್ಥಕ ಆಗಲ್ಲ. ಇದು ನಾನು ಹೇಳದ್ದಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳದ್ದು. ನಮ್ಮ ಸಂವಿಧಾನವನ್ನ ಈ ದೇಶಕ್ಕೆ ಬೇಕಾದಂತ ಸಂವಿಧಾನವನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತ ಮಾತು. ಇಲ್ಲದೆ ಹೋದ್ರೆ ಪ್ರಜಾಪ್ರಭುತ್ವ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಪ್ರಜಾಪ್ರಭುತ್ವ ಯಶಸ್ಸನ್ನ ಕಾಣಬೇಕಾದ್ರೆ, ಅದು ಬೆಳೀಬೇಕಾದ್ರೆ ಜಾತಿ ಹೋಗ್ಬೇಕಾಗ್ತದೆ, ಎಲ್ಲರಿಗೂ ಜಾತ್ಯತೀತ ಸಮಾಜ ನಿರ್ಮಾಣ ಆಗ್ಬೇಕಾಗ್ತದೆ, ಎಲ್ಲರೂ ಕೂಡ ಸರಿ ಸಮಾನಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಬರಬೇಕು, ಸಮ ಸಮಾಜ ನಿರ್ಮಾಣ ಆಗ್ಬೇಕು, ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು, ಸಾಮಾಜಿಕ ನ್ಯಾಯ ದೊರಕಬೇಕು. ಇದಾದಾಗ ಮಾತ್ರ. ಇವರು ನರೇಂದ್ರ ಮೋದಿಯವರು ಹನ್ನೊಂದು ವರ್ಷ ಆಯ್ತು ಪ್ರಧಾನಮಂತ್ರಿಯಾಗಿ. ಪ್ರಧಾನಮಂತ್ರಿಯಾಗಿ ಏನ್ ಮಾತೆತ್ತಿದ್ರೆ ನನಗೆ ಐವತ್ತಾರು ಇಂಚಿನ ಎದೆ ಇದೆ, ಐವತ್ತಾರು ಇಂಚಿನ ಎದೆ ಇದೆ. ಐವತ್ತಾರು ಅರವತ್ತು ಇಂಚಿನ ಎದೆ ಇರೋದು ಬಹಳ ಮುಖ್ಯ ಅಲ್ಲ. ಈ ಎದೆಯಲ್ಲಿ ಮನುಷ್ಯತ್ವ ಇರಬೇಕು, ಬಡವರ ಬಗ್ಗೆ ಕರುಣೆ ಇರಬೇಕು. ಆಗ ಮಾತ್ರ ಐವತ್ತಾರು ಇಂಚಿನ ಎದೆ ಇದ್ದದಕ್ಕೆ ಪ್ರಯೋಜನ ಆಗ್ತದೆ. ಐವತ್ತಾರು ಇಂಚಿನ ಇಂಚಿನ ಎದೆ ಮಾತೆತ್ತಿದ್ರೆ ಸಬ್ಕ ಸಾಥ್ ಸಬ್ಕ ವಿಕಾಸ್ ಎಲ್ಲಪ್ಪ ಮಾಡಿದರೆ ಈ ಬಿಜೆಪಿಯವರು ಇಲ್ಲಿ ಬೆಲೆ ಏರಿಕೆ ವಿರುದ್ಧ ಹೋರಾಟ ಮಾಡ್ತಾರೆ. ನಿಮ್ಗೆ ಗೊತ್ತಾ, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಾಗ ಚಿನ್ನದ ಬೆಲೆ ಎಷ್ಟಿತ್ತು ಅಂತ? ಎಷ್ಟಿತ್ತು ಗೊತ್ತಾ ಶಾಂತಗೌಡ? ಆ ಇಪ್ಪತ್ತೆಂಟು ಸಾವಿರ ಕೋಟಿ ಅಲ್ಲ, ಇಪ್ಪತ್ತೆಂಟು ಸಾವಿರ ರೂಪಾಯಿ. ಇಪ್ಪತ್ತೆಂಟು ಸಾವಿರ ರೂಪಾಯಿ. ಇವತ್ತು ಎಷ್ಟಿದೆ ಚಿನ್ನದ ಬೆಲೆ? ಒಂದು ಲಕ್ಷ, ಒಂದು ಲಕ್ಷ. ಯಾರು ಇದಕ್ಕೆ ಕಾರಣ? ನಾವ? ಆ? ಸೋನಿಯಾ ಗಾಂಧಿಯವರ, ರಾಹುಲ್ ಗಾಂಧಿಯವರ? ಯಾರ ಕಾರಣ? ಮಲ್ಲಿಕಾರ್ಜುನ ಖರ್ಗೆ ಅವರ, ಸಿದ್ದರಾಮಯ್ಯನ? ಇದಕ್ಕೆ ಕಾರಣ ನೇರವಾಗಿ ನರೇಂದ್ರ ಮೋದಿಜಿ, ನರೇಂದ್ರ ಮೋದಿಜಿ ಇದಕ್ಕೆ ಕಾರಣ ಅಂತಕ್ಕಂಥ ತಿಳ್ಕೋಬೇಕಾಗ್ತದೆ. ಬೆಳ್ಳಿ ಬೆಲೆ ಎಷ್ಟಿತ್ತು? ಒಂದು ಕೆ ಜಿ ಬೆಳ್ಳಿ ಬೆಲೆ ಎಷ್ಟಿತ್ತು? ನಲವತ್ಮೂರು ಸಾವಿರ ರೂಪಾಯಿ. ನಲವತ್ಮೂರು ಸಾವಿರ. ಇವತ್ತೆಷ್ಟಾಗಿದೆ? ತೊಂಬತ್ತೈದು ಸಾವಿರ ರೂಪಾಯಿ. ತೊಂಬತ್ತೈದು ಸಾವಿರ ರೂಪಾಯಿ. Petrol, diesel, gas gas Narendra ಮೋದಿಯವರು ಬಂದಾಗ ನಾನೂರ ಹದಿನಾಲ್ಕು ರೂಪಾಯಿ ಒಂದು ಗ್ಯಾಸ್ ಸಿಲಿಂಡರ್. ಗ್ಯಾಸ್ ಸಿಲಿಂಡರ್ ನಾನೂರ ಹದಿನಾಲ್ಕು ರೂಪಾಯಿ. ಇವತ್ತೆಷ್ಟಿದೆ? ಎಂಟುನೂರ ಎಪ್ಪತ್ತೈದು ರೂಪಾಯಿ. ಒಂದು ಕಾಲದಲ್ಲಿ ಒಂದು ಸಾವಿರ ರೂಪಾಯಿ ಮೇಲೆ ಹೊರಟೋಗಿತ್ತು. ನಾನು ಕೇಳ್ತೀನಿ ನರೇಂದ್ರ ಮೋದಿ ಅವರೇ, ಮನಮೋಹನ್ ಸಿಂಗ್ ರವರು ಇರುವಾಗ ಗ್ಯಾಸ್ ಸಿಲಿಂಡರ್ ಮೇಲೆ ಸಬ್ಸಿಡಿ ಕೊಡ್ತಾ ಇದ್ರಿ, ಈಗ ಅದನ್ನು ನಿಲ್ಸಿದಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲ? ಈಗೆಲ್ಲ ಸ್ಟೌ ತಗೊಂಡಿದ್ದವರು ಮತ್ತೆ ಸೌದೆ ಬರಕ್ ಶುರು ಮಾಡ್ಬಿಟ್ಟಿದ್ದಾರೆ. ಸೌದೆಗೆ ಬರಕ್ ಶುರು ಮಾಡ್ಬಿಟ್ಟಿದ್ದಾರೆ. ಸೌದೆ ಒಲೆಗೆ ಮತ್ತೆ ವಾಪಸ್ ಬಂದಿದ್ದಾರೆ. ಇದರಿಂದ ಬೆಲೆ ಏರಿಕೆ ಕಾರಣ ಮಾಡಿದವರು, ಕಾರಣಕರ್ತರು ನರೇಂದ್ರ ಮೋದಿಯವರು, ಬಿಜೆಪಿ ಸರ್ಕಾರ, ಬಿಜೆಪಿ ಸರ್ಕಾರ. ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಏನು ಮಾಡಲಿಲ್ಲ ನರೇಂದ್ರ ಮೋದಿ ಅವರು. ಹೇಳಿದ್ರು, ಅಚ್ಚೇ ದಿನ ಆಯೇಗ ಅಂತ, ಒಳ್ಳೆಯ ದಿನ ಬರ್ತದೆ. ಬಂತೇನಮ್ಮ ಒಳ್ಳೆಯ ದಿನ? ಬರಲಿಲ್ಲ.
ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇನೆ. ನಿರುದ್ಯೋಗ ಬಗೆಹರಿತ ಮಾಡಿದ್ರೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ರ? ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ, ಮಾಡಿದ್ರ? ಏನು ಮಾಡಲಿಲ್ಲ. ಇವರು ನಮಗೆ ಪಾಠ ಹೇಳ್ಕೊಡ್ತಾರೆ. ಬಿಜೆಪಿಯವರು ಅವ್ರು ಏನೂ ಮಾಡದೆ ಲೂಟಿ ಹೊಡ್ಕೊಂಡು ಇವತ್ತು ನಮ್ಮ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕಾಪಿ ಹೊಡೆದ್ಬಿಟ್ಟಿದ್ದಾರೆ. ಹೌದಲ್ಲ? ಡೆಲ್ಲಿನಲ್ಲಿ ಕಾಪಿ ಹೊಡೆದ್ಬಿಟ್ರು, ಮಧ್ಯಪ್ರದೇಶದಲ್ಲಿ ಕಾಪಿ ಹೊಡೆದ್ಬಿಟ್ರು, ರಾಜಸ್ಥಾನದಲ್ಲಿ ಕಾಪಿ ಹೊಡೆದ್ಬಿಟ್ರು, ಗುಜರಾತ್ನಲ್ಲಿ ಕಾಪಿ ಹೊಡೆದ್ಬಿಟ್ರು, ಉತ್ತರ ಪ್ರದೇಶದಲ್ಲಿ ಕಾಪಿ ಹೊಡೆದ್ಬಿಟ್ರು. ಎಲ್ಲ ಕಡೆ ಕಾಪಿ, ಎಲ್ಲ ಕಡೆ ಕಾಪಿ. ನಾಚಿಕೆ ಆಗಲ್ಲ ನಿಮ್ಗೆ? ನೀವು ಆಶೀರ್ವಾದ ಮಾಡಿದ್ದೀರಿ. ಈ ಜಿಲ್ಲೆಯಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಏಳರಲ್ಲಿ ಒಂದು ಕ್ಷೇತ್ರ ಬಿಟ್ಟರೆ, ಹರಿಹರ ಬಿಟ್ಟರೆ, ಇನ್ನು ಉಳಿದ ಆರು ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಕೊಟ್ಟಿದ್ದೀರಿ, ಆಶೀರ್ವಾದ ಮಾಡಿದ್ದೀರಿ. ಆ ಹರಿಹರದಲ್ಲಿ ಗೆಲ್ತಿದ್ದು ನಾವು ನಮ್ಮ ತಪ್ಪಿನಿಂದ ಗೆಲ್ಲಿಕ್ಕಾಗಿಲ್ಲ. ಆ ಎಷ್ಟರ ಕಡಿಮೆಯಲ್ಲಿ ಸೋತಿದ್ದೀವಲ್ಲ. ಆದ್ರೆ ಮುಂದಿನ ಸಾರಿ ಏಳಕ್ಕೆ ಏಳು ಗೆಲ್ಲಬೇಕು. ಆ ಕರ್ನಾಟಕದಲ್ಲಿ ನೂರ ಮೂವತ್ತೆಂಟು ಸ್ಥಾನಗಳನ್ನು ಗೆದ್ದಿದ್ದೇವೆ. ಇವರು ನಮ್ಮ ಮೇಲೆ ಟೀಕೆ ಮಾಡಿದ ಮೇಲೆ, ಅಪವಾದಗಳನ್ನು ಹೊರಿಸಿದ ಮೇಲೆ, ಆರೋಪಗಳನ್ನು ಮಾಡಿದ ಮೇಲೆ ಮೂರು ಬೈ ಎಲೆಕ್ಷನ್ ನಡೀತು. ಚನ್ನಪಟ್ಟಣ, ಸಂಡೂರು, ಆಮೇಲೆ ಶಿಗ್ಗಾಂವ್. ಶಿಗ್ಗಾಂವ್ ಏನ್ ಘಟಾನುಘಟಿಗಳೇ ನಿಂತಿದ್ರು. ಕುಮಾರಸ್ವಾಮಿ ಮಗ ಚನ್ನಪಟ್ಟಣ, ಶಿಗ್ಗಾವಿನಲ್ಲಿ ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ ಅವ್ರ ಮಗ, ಅವ್ರು ನಿಂತಿದ್ರು. ಸಂಡೂರಿನಲ್ಲಿ ನಮ್ಮ ತುಕಾರಾಮ್ ರಾಜೀನಾಮೆ ಕೊಟ್ಟು ನಿಂತಿದ್ರು. ಅನ್ನಪೂರ್ಣ, ಶ್ರೀಮತಿ ಅನ್ನಪೂರ್ಣ. ಈ ಮೂರು ಕಡೆ ಗೆದ್ದವ್ರು ಯಾರು? ಕಾಂಗ್ರೆಸ್. ಕಾಂಗ್ರೆಸ್. ನಾಚಿಕೆ ಆಗಲ್ಲ ಅವರಿಗೆ? ನಾಚಿಕೆ ಆಗಲ್ಲ ಇವರಿಗೆ? ಇಬ್ರು ಸೇರ್ಕೊಂಡ ಮೇಲೆ ಈ ಉಪಚುನಾವಣೆ ನಡೆದಿರೋದು. ಇಬ್ರು ಸೇರ್ಕೊಂಡ ಮೇಲೆ, ಬಿಜೆಪಿ ಜೆಡಿಎಸ್ ಇಬ್ರು ಸೇರ್ಕೊಂಡ ಮೇಲೆ ಚುನಾವಣೆ ಸೇರ್ಕೊಂಡ ಮೇಲೆ ಇಬ್ರು ಸೇರ್ಕೊಂಡ ಮೇಲೂ ಕೂಡ ನಾವು ಗೆದ್ದಿದ್ದೀವಿ ಅಲ್ವಾ? ಗೆದ್ದಿದ್ದೀವಲ್ಲ? ಮುಂದೆನೂ ಕೂಡ ನಾವೇ ಗೆಲ್ತೀವಿ. ಆದ್ರೆ ನಿಮ್ಮ ಆಶೀರ್ವಾದ ಇರಬೇಕು. ನಾನು ಹೇಳ್ದಂಥದ್ದು ಒಂದೇ ಒಂದು ಸುಳ್ಳಾದ್ರೂ ಕೂಡ, ಒಂದೇ ಒಂದು ಸುಳ್ಳಾದ್ರೂ ಕೂಡ ನಾನು ಮತ್ತೆ ಸಾರ್ವಜನಿಕ ಜೀವನದಲ್ಲಿ ಇರಲ್ಲ. ಸಾರ್ವಜನಿಕ ಜೀವನದಲ್ಲಿ ಇರಲ್ಲ, ಮತ್ತೆ ವೇದಿಕೆಗಳ ಮೇಲೆ ಹತ್ತಿ ಭಾಷಣ ಮಾಡಲ್ಲ. ಎಲ್ಲವೂ ಸತ್ಯ. ನಾವು ನುಡಿದಂತೆ ನಡೆದಂಥವರು, ಕೊಟ್ಟ ಮಾತಿನಂತೆ ನಡೆದಂಥವರು. ಇವತ್ತೇನ್ ಹೇಳ್ತೀನಿ ಅದನ್ನೇ ಮುಂದೆನೂ ಕೂಡ ಮಾಡ್ತೀವಿ. ಜಗಜ್ಯೋತಿ ಬಸವಣ್ಣವರು ಏನ್ ಹೇಳಿರ್ತಾರೆ? ಆ ನುಡಿದಂತೆ ನಡಿಬೇಕು, ನುಡಿದಂತೆ ನಡೆದಿದ್ದೇವೆ. ಬಸವಣ್ಣವ್ರ ಫೋಟೋ ಎಲ್ಲ ಯಾರು ಇಟ್ಟವರು? ಇವರ ಬಸವರಾಜ ಬೊಮ್ಮಾಯಿನ, ಕುಮಾರಸ್ವಾಮಿನ, ಯಡಿಯೂರಪ್ಪನ? ಬಸವರ ಬಸವಣ್ಣವರ ಫೋಟೋ ಸರ್ಕಾರಿ ಕಚೇರಿಗಳಲ್ಲಿ ಇಟ್ಟವರು ಇದೇ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ಅರ್ಥ ಮಾಡ್ತಾರೆ. ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡಿದವರು ಯಾರು? ಬಸವರಾಜ ಬೊಮ್ಮಾಯಿನ, ಯಡಿಯೂರಪ್ಪನ, ಕುಮಾರಸ್ವಾಮಿನ? ಯಾರೇ ಮಾಡಿದವರು? ಶಾಸ್ತ್ರಿಗಳ ಯಾರೇ ಮಾಡಿದವರು? ಸಿದ್ದರಾಮಯ್ಯ. ನಾಚಿಕೆ ಆಗಲ್ಲ ನಿಮ್ಗೆ? ಕಿತ್ತೂರಾಣಿ ಚೆನ್ನಮ್ಮನ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.